ಪೊಲೀಸರು ಅಂತ ಹೇಳಿದ್ರೆ ಕಳ್ಳರು ಕೂಡ ಚಳಿಯಲ್ಲೂ ಬೆವರಬೇಕು. ಆದರೆ ಈ ಪೊಲೀಸರೇ ಕಳ್ಳರಾಗ್ಬಿಟ್ರೆ, ಬೇಲೆ ಎದ್ದು ಹೊಲ ಮೈದ್ಬಿಟ್ರೆ ಏನು ಕತೆ ಆಗುತ್ತೆ? 7 ಕೋಟಿ 11 ಲಕ್ಷ ರೂಪಾಯಿ ಕಳ್ಳತನದಲ್ಲಿ ಪೊಲೀಸ್ ಪೇದೆ ಹೇಗೆ ಭಾಗಿಯಾಗಿದ್ನೋ, ಇಲ್ಲೂ ಒಬ್ಬ ಪೊಲೀಸ್ ಪೇದೆ, ಅದು ಕೂಡ ಮುಖ್ಯ ಪೇದೆ ಕಳ್ಳತನ ಮಾಡಿದ್ದಾರೆ. ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ನಡೆದಿರುವಂಥ ಕಳ್ಳತನ ಇದು, ಬೇರೆ ಎಲ್ಲೂ ಅಲ್ಲ. ಆರೋಪಿಯ ವಿಚಾರಣೆಗೆ ಕರೆತಂದು 11 ಲಕ್ಷ ರೂಪಾಯಿ ಕಳ್ಳತನದ ಮಾಡಲಾಗಿದೆ. ಸೈಬರ್ ಪ್ರಕರಣದಲ್ಲಿ ಆರೋಪಿಯ ಬಂಧನದ ವೇಳೆ ಹಣ ಕಳ್ಳತನ ಆಗಿದೆ. Head constable ಜಬೀವುಲ್ಲಾ ವಿರುದ್ಧ ಕಳ್ಳತನದ ಆರೋಪ ಕೇಳಿಬಂದಿದೆ. ಒಬ್ಬ ಆರೋಪಿಯನ್ನ ಕರೆದುಕೊಂಡು ಬಂದು ಕಳ್ಳತನ ಮಾಡಲಾಗಿದೆ ಅನ್ನೋದು, ಅದು ಕೂಡ ಕಮಿಷನರ್ ಆಫೀಸ್ನಲ್ಲೇ, ಆ ಆವರಣದಲ್ಲಿಯೇ, ಸೈಬರ್ ಸ್ಟೇಷನ್ನಲ್ಲಿಯೇ ಕಳ್ಳತನ ಆಗಿದೆ. ಏನಿದು ಪ್ರಕರಣ ಅಂತ ನೋಡೋದಾದರೆ, ಆರೋಪಿಯನ್ನ ವಿಚಾರಣೆಗೆ ಅಂತ ಹೇಳಿ ಪೊಲೀಸರು ಕರೆತಂದಿದ್ರು. ವಿಚಾರಣೆಗೆ ಬಂದಾಗ ಕಾರಿನಲ್ಲಿ 11 ಲಕ್ಷದ ಹಣ ಇದ್ದಂಥ ಬ್ಯಾಗನ್ನು ಇಟ್ಟಿದ್ರು. ಈ ವೇಳೆ ಕಾರಿನಲ್ಲಿದ್ದ ಹಣದ ಬ್ಯಾಗ್ ಆ ಮುಖ್ಯ ಪೇದೆ ಜಬೀವುಲ್ಲಾ ಎಗರಿಸಿದ್ದ. ಜಾಮೀನು ಪಡೆದು ಆರೋಪಿ ಹೊರಬಂದಾಗ ಹಣದ ಬ್ಯಾಗ್ ನಾಪತ್ತೆಯಾಗಿರುವುದು ಬೆಳಕಿಗೆ ಬಂದಿದೆ. ತಕ್ಷಣ ಈ ಬಗ್ಗೆ ಸೈಬರ್ ಪೊಲೀಸರ ಬಳಿ ಪ್ರಶ್ನೆಯನ್ನು ಮಾಡಿದ್ದ ಆರೋಪಿ, CCTV ಪರಿಶೀಲನೆ ವೇಳೆ ಜಬೀವುಲ್ಲಾ ಬ್ಯಾಗ್ ತೆಗೆದುಕೊಂಡು ಹೋಗಿದ್ದು ರೆಕಾರ್ಡ್ ಆಗಿದೆ. ಘಟನೆಯ ಬಗ್ಗೆ ಸಿಸಿಬಿ ಡಿಸಿಪಿ ರಾಜಾ ಇಮಾಬ್ ಖಾಸೀಂಗೆ ದೂರು ನೀಡಲಾಗಿದೆ. Head constable ಜಬೀವುಲ್ಲಾ ಮನೆ ಪರಿಶೀಲನೆ ನಡೆಸಿದ್ರು ಸೈಬರ್ ಪೊಲೀಸರು. ಈ ವೇಳೆ ಮನೆ ಬಳಿ ಹೈಡ್ರಾಮಾ ಮಾಡಿದ್ದ ಜಬೀವುಲ್ಲಾ ಮನೆಯ ಒಳಗೆ ಸೈಬರ್ ಪೊಲೀಸರನ್ನ ಬಿಡದ ರೀತಿಯಲ್ಲಿ ಗಲಾಟೆಯನ್ನು ಮಾಡಿದ್ರು. ಮನೆಯ ಬೆಡ್ ಕೆಳಗೆ ಹಣವನ್ನು ಜೋಡಿಸಿಟ್ಟಿದ್ದ head constable, ಅದೇ ಹಣದಲ್ಲಿ ಪತ್ನಿಗೆ ಒಡವೆ ಕೊಡಿಸಿದ್ದ head constable ಸದ್ಯ 2 ಲಕ್ಷ ವಾಪಸ್ ಕೊಟ್ಟಿದ್ದಾನೆ ಅಂತೆ. ಉಳಿದ ಹಣವನ್ನು ಎಲ್ಲಿ, ಯಾರಿಗೆ, ಹೇಗೆ ಕಳ್ಳತನ ಮಾಡಿದ್ದಾನೋ ಗೊತ್ತಿಲ್ಲ. ಈ ಅಪರಾಧ ಕೃತ್ಯದಲ್ಲಿ ಹೇಗೆ ಖಾಕಿ ಅನ್ನೋದು ಸರಣಿ ಅಪರಾಧದಲ್ಲಿ ನೋಡಿ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಪೊಲೀಸರನ್ನು ನಂಬದ ರೀತಿಯಲ್ಲಿದೆ. ಸರಣಿ ಅಪರಾಧದಲ್ಲಿ bengaluru ಪೊಲೀಸರು ಭಾಗಿಯಾಗ್ತಾ ಇದ್ದಾರೆ. ಕೇಸ್ ನಂಬರ್ 1, 7 ಕೋಟಿ 11 ಲಕ್ಷ ರೂಪಾಯಿ ದರೋಡೆಯಲ್ಲಿ ಭಾಗಿಯಾಗಿದ್ದ ಸಿದ್ದಾಪುರದ ಕಾನ್ಸ್ಟೇಬಲ್ ಅಣ್ಣಪ್ಪ ನಾಯಕ್, ಅವನನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಇನ್ನು ಕೇಸ್ ನಂಬರ್ 2, JP ನಗರದಲ್ಲಿ ಹಿರಿಯ ನಾಗರಿಕರ ಬಳಿ ಹಣ ಸುಲಿಗೆ ಮಾಡಿ ಆರೋಪದಲ್ಲಿ ಇಬ್ಬರು ಅಮಾನತಾಗಿದ್ದಾರೆ. ಕೇಸ್ ನಂಬರ್ 3, ಬೆಳ್ಳಂದೂರು ಪೊಲೀಸರ ವಿರುದ್ಧ ಸಾವಿನಲ್ಲೂ ಹಣ ಪಡೆದಿರುವ ಆರೋಪ ಇದೆ. ಇದೀಗ ಸೈಬರ್ ಠಾಣೆಯ head constable ಜಬೀವುಲ್ಲಾ ಮೇಲೆ ಆರೋಪ ಕೇಳಿಬಂದಿದೆ.